ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹನುಮಂತ್ ಕಲ್ಲೆದೇವರ್. ಇದೇ ತಿಂಗಳು ಹತ್ತು ಹನ್ನೊಂದನೇ ತಾರೀಕು HIREKERUR ಇನಲ್ಲಿ ಹಾವೇರಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ಈ ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಸಂಕಮ್ಮ ಸಂಕಣ್ಣನವರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಮಾತನಾಡಿಸೋಣ. ಮೇಡಮ್, ಈಗ ಹದ್ ನಮಸ್ತೆ ಮೇಡಮ್.
ನಮಸ್ತೆ.
ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು?
ಇದು ನಮ್ಮ ಜಿಲ್ಲೆಯ ಎಲ್ಲ ಮಹಿಳಾ ಬರಹಗಾರ್ತಿಯರಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ. ಇದರ ಬಗ್ಗೆ ನನಗೆ ನನ್ನ ಇಲ್ಲಿಯವರೆಗಿನ ಒಂದು ಸಾಹಿತ್ಯ ಕೃಷಿಗೆ ಸಂದ ಗೌರವ ಇದು ಅಂತ ನಾನು ಭಾವಿಸಿದ್ದೇನೆ.
ಮೇಡಮ್, ನಿಮ್ಮ ಹಿಂದಿನ ಬಾಲ್ಯ ಜೀವನ ಹೇಗಿತ್ತು?
ನಾವೆಲ್ಲ, ನಾನು ಹುಟ್ಟಿದ್ದು ಇದೇ ಬ್ಯಾಡಗಿಯಲ್ಲಿ, ಬೆಳೆದದ್ದು ಇದು ಕೊಟ್ಟದ್ದು ಇದೇ ಊರು. ನಾನು ನನ್ನ ಕವನದಲ್ಲೇ ಹೇಳೇನೆ ಒಂದ್ಸಲ, ನಾವು ಹುಟ್ಟಿ ಮೆಟ್ಟಿದ ನನ್ನೂರು ಮೂಕವಾಗಿ ಕಂಡಿತು ನನ್ನ ಬದುಕು, ಹರಸಿ ಹಾರೈಸಿತು ಅದು ಅದಕ್ಕೂ ಇದಕ್ಕೂ ಎಲ್ಲದಕ್ಕೂ ಅಂಥೇಳಿ. ನಾವು ಹುಟ್ಟಿದ್ದು ಕೊಟ್ಟದ್ದು ಎರಡು ಇದೇ ಊರು. ನಮ್ಮದು ಬಾಲ್ಯ ಏನು ಸುಖದ ಬಾಲ್ಯ ಅಲ್ಲ, ನಮ್ಮದು ಒಂಥರ ಶ್ರಮ ಸಂಸ್ಕೃತಿಯ ಜೀವನ ನಮ್ಮವೆಲ್ಲ. ಆಮೇಲೆ ಹೊಲಕ್ಕೆ ಹೋಗೋದು, ಕೆಲಸ ಮಾಡೋದು, ಮತ್ತು ಹಾಲು ಹಿಂಡೋದು, ದ ಕೊಟ್ಟು ಬರೋದು, ಆಮೇಲೆ ಸ್ಕೂಲ್ಗೆ ಹೋಗೋದು, ಓದೋದು. ಅದು ಸ್ಕೂಲ್ನಲ್ಲಿ ನಾ ಯಾವಾಗಲೂ ಎಲ್ಲದರಲ್ಲಿ ಫಸ್ಟ್ ಇದ್ದೆ. ಭಾಷಣ ನಿಬಂಧದೊಳಗೆ ಬಹುಶಃ ಅದು ನಮ್ಮ ಬ ಬರ್ತ್ ನಮ್ಮ ಅಪ್ಪಾರು ಸ್ವಾತಂತ್ರ್ಯ ಹೋರಾಟಗಾರರು, ಇಲ್ಲೆಲ್ಲ ಅವರು ಬಹುಭಾಷಾ ಪಂಡಿತರು. ಇಲ್ಲೇ ಮೊರಾರ್ಜಿ ದೇಸಾಯಿ, ಸುಭಾಷ್ ಚಂದ್ರ ಬೋಸ್ ಬಂದಾಗ ಅವರ ಹಿಂದಿ ಭಾಷಣ ಟ್ರಾನ್ಸ್ಲೇಟ್ ಮಾಡಿ ನಮ್ಮ ಅಪ್ಪಾರ ಹೇಳ್ತಿದ್ರು. ಹಾಗಾಗಿ ನಾನು ಮೊದಲಿಂದನೂ ಭಾಷಣಕ ನಿಬಂಧ ಅದರಲ್ಲೆಲ್ಲ ಮುಂದಿದ್ದೆ, ಶಾಲೆಯೊಳಗೂ ಮುಂದಿದ್ದೆ. ಮೆರಿಟ್ ಸ್ಕಾಲರ್ಶಿಪ್ ಮೇಲೆ ಕಲಿತೆ ನಾನು. ನಮ್ಮದು ಈಗಿನ ಮಕ್ಕಳ ಹಂಗೆ ಬಾಲ್ಯ ಸುಖದ ಒಂದು ಇದು ಅಲ್ಲ, ಶ್ರಮ ಸಂಸ್ಕೃತಿ. ಆದ್ರೆ ಅದು ನಮಗೆ ಶ್ರಮ ಅಂತ ಏನು ಅನಿಸಿಲ್ಲ, ಅದು ನಮ್ಮ ಕರ್ತವ್ಯ, ನಮ್ಮ ಕೆಲಸ ಅಂತ ಮಾಡಿದ್ವಿ ನಾವು. ಆ ಖುಷಿ ಐತಿ ನಮ್ಮ ಟೀಚರ್ ಗುರುಗಳು. ಪ್ರಾಥಮಿಕ ಶಾಲೆಯಲ್ಲೇ ಗುರುಗಳು ಬಹುಶಃ ನಮ್ಮೊಳಗೊಂದು ಬದ್ಧತೆಯನ್ನು, ಸಾಮಾಜಿಕ ಬದ್ಧತೆಯನ್ನು ಹುಟ್ಟಿಸಿರುವಂಥ ಆದರ್ಶ ಶಿಕ್ಷಕರು ಅವರೆಲ್ಲ. ಈಗಿನ ಹಂಗಲ್ಲ, ಅಗದಿ ಆ ಅವರು ಕೊಟ್ಟಂಥ ವಿದ್ಯೆ ನಮ್ಮೊಳಗೊಂದು ಶಿಸ್ತನ್ನು ಕಲಿಸ್ತು, ಬದುಕಿನ ಒಂದು ಪಾಠವನ್ನು ಕಲಿಸ್ತು. ಅವ್ರು ಕೇವಲ ಪಾಠ ಕಲಿಸ್ಲಿಲ್ಲ, ಬದುಕನ್ನು ಕಲಿಸಿದ್ರು ನಮಗೆ ಹೆಂಗೆ ಬದುಕಬೇಕು ಅನ್ನೋದು. ಅದ ನಮಗೆ ಪ್ರೇರಣೆ ಆಗಿ ಮುಂದೆ ಒಂದು ಸನ್ಮಾರ್ಗದಲ್ಲಿ ನಡೆಯಕ್ಕೆ ದಾರಿ ಆಯಿತು ಅಂತ ಹೇಳ್ಬೋದು.
ಮೇಡಮ್, ನೀವು ಸಾಹಿತ್ಯ ಕ್ಷೇತ್ರವನ್ನೇ ಏಕೆ ಆಯ್ಕೆ ಮಾಡಿಕೊಂಡ್ರಿ?
ಇಲ್ಲಿ ಆಯ್ಕೆಯ ಪ್ರಶ್ನೆ ಇಲ್ಲ, ಇದು ನಾನು ಆಯ್ಕೆ ಮಾಡಿಕೊಂಡೆ ಅಂತಲ್ಲ. ನಾನು ಸಾ ಎಮ್ ಬಿ ಬಿ ಎಸ್ ಓದಬೇಕು ಅಂತ ಸೈನ್ಸ್ ತೊಗೊಂಡಿದ್ದು ಖರೆ ಅಂದ್ರೆ ಪಿ ಯು ಸಿಗೆ. ಆದರೆ ಆ ಟೈಮ್ನಲ್ಲಿ ಅಷ್ಟು ಖರ್ಚು ಮಾಡಿ ಓದಿಸೋ ಇದು ಇರಲಿಲ್ಲ ನಮಗೆ. ಆಮೇಲೆ ನಮ್ಮ ಡಾಕ್ಟರ್ ಭೋಜರಾಜ್ ಪಾಟೀಲ್ರು ನಮ್ಮ ಕನ್ನಡ ಶಿಕ್ಷಕರಾಗಿದ್ದರು. ಅವ್ರು ಅಂತಿದ್ರು, ನಿನಗೆ ಸಾಹಿತ್ಯದೊಳಗೆ ಒಲವು ಭಾಳ ಐತಿ, ನೀ ಕನ್ನಡ ತೊಗೋಬೇಕಾಗಿತ್ತು ಅಂಥೇಳಿ. ನನಗೆ ಬಾಲ್ಯದಿಂದನೇ ಓದ, ಯಾವಾಗ ಇನ್ನೂ ಪ್ರೈಮರಿ ಶಾಲೆಯೊಳಗಿದ್ದಾಗ ನಾವು ಬಸವರಾಜ್ ಕಟ್ಟಿಮನಿಯವರ ಸ್ವಾತಂತ್ರ್ಯದೆಡೆಗೆ, ಮಾಡಿ ಮಡಿದವರು ಇಂಥವೆಲ್ಲ ಕೃತಿಗಳನ್ನು ಓದ್ತಿದ್ವಿ. ನಿವೇದಿತಾ, ಸ್ವಾಮಿ ವಿವೇಕಾನಂದ, ಅರವಿಂದ್ ಘೋಷ ಅವನ್ನೆಲ್ಲ ಓದೋ ಹವ್ಯಾಸ ಇತ್ತು. ನಮ್ಮ ಮನೆಯಲ್ಲಿ ಪುಸ್ತಕಗಳು ಇರ್ತಾವದ್ದು, ನಮ್ಮ ತಂದೆ ತಂದಿಡ್ತಿದ್ರು.
ಅವೆಲ್ಲ ಓದೋದ್ರಿಂದ ನಮಗೆ ಅದು ಒಂದು ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ನಮ್ಮಲ್ಲಿ ನಮ್ಮೊಳಗೆ ಹುಟ್ಟಿತು ಅಂತ ಹೇಳ್ಬೋದು. ಅವು ಅದು ತಾನಾಗೆ ನಾವು ಓದುವ ಹವ್ಯಾಸ ಹೆಚ್ಚಿದ್ದಿದ್ದರಿಂದ, ಅಧ್ಯಯನಶೀಲತೆ ನನ್ನ ಹೆಚ್ಚು ರೂಢಿಸ್ಕೊಂಡಿದ್ರಿಂದ ಆ ಬರವಣಿಗೆ ತಾನಾಗೆ ಬಂತದು.
ಮೇಡಮ್, ನೀವು ಬರೆದ ಪ್ರಥಮ ಕೃತಿ ಯಾವುದು? ಯಾವ ವಿಷಯವನ್ನು ಆಧಾರದಲ್ಲಿ ಇಟ್ಕೊಂಡು ಆ ಕೃತಿಗಳನ್ನು ರಚಿಸಿದ್ರಿ?
ನಂದು ಮೊಟ್ಟ ಮೊದಲ ಕೃತಿ ಜೋಡಿ ಹೆಕ್ಕಿ ಕವನ ಸಂಕಲನ ಅಂಥೇಳಿ. ಅದರಲ್ಲಿ ಎಲ್ಲ ಶ ಥರದ ಒಟ್ಟು ಒಂದೇ ಅಲ್ಲ, ಇವತ್ತು ಪರಿಸರ ಇರಬಹುದು, ನಮ್ಮೂರು ಬ್ಯಾಡಗಿ ಬಗ್ಗೆ ಇರಬಹುದು, ಮಹಿಳಾ ಮಹಿಳೆಯರ ಸಮಸ್ಯೆಗಳ ಕುರಿತಿರಬಹುದು, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಇವುಗಳ ಕುರಿತು ಎಲ್ಲದ ಸರ್ವ ಇದನ್ನು ಐತೆ ಅದ್ರೊಳಗೆ. ಹಾಗಾಗಿ ಆ ಕೃತಿಗಳು ಮೂರ್ನಾಲ್ಕು ಎಡಿಷನ್ ಅದು ಎಲ್ಲ ಖರ್ಚಾದವು. ಜೋಡಿ ಹೆಕ್ಕಿ ಕವನ ಸಂಕಲನ ಮೊಟ್ಟ ಮೊದಲು ನಾ ಬರೆದಿದ್ದು. ಬ್ಯಾಡಗಿಯಲ್ಲಿನೇ ನಾವು ಇದ್ರೊಳಗೆ ಸಿದ್ದೇಶ್ವರ ಕಲ್ಯಾಣ ಮಂಟಪದಾಗ ಬಿಡುಗಡೆ ಮಾಡಿದ್ವಿ ಅವು. ಅದು ಬಹುಶಃ ಲೈಬ್ರರಿ ಒಳಗೆ ಸೆಲೆಕ್ಟ್ ಆಗಿ ಆಮೇಲೆ ಧಾರವಾಡ ಇದ್ರೊಳಗೆ ಒಂದು ಏಳ್ನೂರು ಕಾಪಿ ತೊಗೊಂಡ್ರು ಅವರು, ಒಳ್ಳೆ ಕವನಗಳದಾವು ಅಂಥೇಳಿ. ಅವು ಈಗ ಆನಂತರ ಗಾನಾಂಕುರ ಅಂತ ಸಿ ಡಿ ಕೂಡ ಆಗಿದೆ ಅದರ ಕವನಗಳಲ್ಲಿದ್ದು.
ನಿಮಗೆ ಇಷ್ಟು ಕೃತಿಗಳಲ್ಲಿ ಇಷ್ಟವಾದ ಕೃತಿ ಯಾವುದು ಮೇಡಮ್?
ನಾನು ಹೆಚ್ಚಾಗಿ ಎಲ್ಲ ಕೃತಿಗಳು ಒಳ್ಳೆಯವ ಅಂತ ಎಲ್ಲರೂ ಹೇಳ್ತಾರೆ. ಅದರಲ್ಲಿ ಹೆಚ್ಚು ಇದು ಕೊಟ್ಟದ್ದು ಮಹಾದೇವ್ ಮೈಲಾರ್, ಮಹಾದೇವ್ ಬಣಕಾರದೊಂದು. ಮಹಾದೇವ್ ಬಣಕಾರ ಬಹುಶಃ ನನ್ನ ಸಾರ್ವಜನಿಕ ಕ್ಷೇತ್ರಕ್ಕೆ ಎಳತಂದವರ ಮಹಾದೇವ್ ಬಣಕಾರ, ನಮ್ಮ ಅಪ್ಪನ ದೋಸ್ತರವರು. ಅವರದ್ದು ಒಂದು ಕನ್ನಡದ ಕಣ್ಮಣಿ ಮಹಾದೇವ್ ಬಣಕಾರ ಅಂತ ಬರೆದೆ. ನಂತರ ಸಿದ್ದಮ್ಮ ಮೈಲಾರದ ಹೋರಾಟದ ಒಂದು ನೋಟ ಕೃತಿ, ಅದು ನನ್ನನ್ನು ಬರೋಕೆ ಭಾಳ ಪ್ರೇರೇಪಿಸುತ್ತೆ. ಯಾಕಂದ್ರೆ ನಾನು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕೃತಿಗಳನ್ನು ಓದಿದ್ದೆ. ಅದರಲ್ಲಿ ಮಹಿಳೆಯರು, ನಮ್ಮ ಭಾಗದ ಮಹಿಳೆಯರದು ಹೆಚ್ಚು ದಾಖಲಾಗಿರಲಿಲ್ಲ. ಗಾಂಧೀಜಿಯವರು ಒಂದು ಕಡೆ ಹೇಳಿದರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿದ ಮಹಿಳೆಯರ ಚರಿತ್ರೆಯನ್ನು ಇದು ಹೊನ್ನಿನಿಂದ ಬರೆದಿಡಬೇಕು ಅಂತ. ಹೊನ್ನು ಹೋಗಲಿ ಪೆನ್ನಿನಿಂದನೂ ಯಾರೂ ದಾಖಲೆ ಮಾಡಿರಲಿಲ್ಲ. ಆಮೇಲೆ ನಮ್ಮ ಸಿದ್ದಮ್ಮ ಮೈಲಾರನ್ನ ನಾನು ಕಣ್ಣಾರೆ ಕಂಡಿದ್ದೆ ಬಾಲ್ಯದಲ್ಲಿ. ಸ್ಕೂಲಿಗೆ ಅವರೇ ಈ ಬ್ಯಾಡಗಿ ಎಮ್ ಎಲ್ ಎ ಇದ್ದರು, ಧ್ವಜಾರೋಹಣಕ್ಕೆ ಕರ್ಕೊಂಡು ಬರ್ತಿದ್ದೆ ಟಾಂಗ ತೊಗೊಂಡು ಹೋಗಿ ಅಲ್ಲಿ ಮೋಟೆಬೆನ್ನೂರಿಗೆ. ನಂತರ ನಮ್ಮ ಮದುವೆಗೆ ನಮ್ಮ ಮನೆಯವರ ಅಕ್ಕಂದಿರು ಅವ್ರ ಮಗಳು ಒಂದೇ ಕಡೆ ಬೆಂಗಳೂರಾಗಿದ್ದರು. ಒಡನಾಟ ಭಾಳ ಇತ್ತು. ಅವರು ಸಾಬರಮತಿಯರೊಳಗೆ ಎರಡು ವರ್ಷ ಇದ್ದರು. ಕಸ್ತೂರ್ಬಾ ಗಾಂಧಿಗೆ ಮಗಳಾಗಿದ್ದರು ಅವರು, ಸಿದ್ದುಮತಿ ಅಂತ ಕರಿತಿದ್ರು. ಅದಕ್ಕೆ ಇವ್ರದ್ದು ಯಾಕೆ ಬರೀಬಾರ್ದು ಅಂತ ನನಗೆ ತಲೆಯಾಗ ಹೋಗ್ತದೆ. ಅದು ಪಿ ಎಚ್ ಡಿಗೆ ಸ ರಿಜಿಸ್ಟ್ರೇಷನ್ ಮಾಡು ಅಂತ ಭಾಳ ಮಂದಿ ಹೇಳಿದ್ರು. ಆದ್ರೆ ನಾನು ಮೊದ್ಲು ಅದನ್ನ ಬ ದಾಖಲೆ ಮಾಡಬೇಕು ಅನ್ನೋ ಒಂದು ಹುರುಪಿನಿಂದ ಸಾಬರಮತಿಗೆ ಹೋದೆ. ಅಲ್ಲಿ ದಾಖಲೆ ಇದ್ದದ್ದು ಅವರು ಎಲ್ಲ ತೊಗೊಂಡೆ. ಅಹಮದಾಬಾದ್ ಜೈಲಿನಾಗ ಕಾಯ್ದೆ ಭಂಗ ಚಳುವಳಿ ಒಳಗೆ ಆರು ತಿಂಗಳಿದ್ರು ಅವರು ಕಸ್ತೂರ್ಬಾ ಜೊತೆಗೆ. ಹದಿನೈದು ಮಂದಿ ಮಹಿಳೆಯರೊಳಗೆ ಇವರು ಒಬ್ರು ಹೆಸರು ಅದಾವು ಅವೆಲ್ಲ, ಅವನ್ನೆಲ್ಲ ದಾಖಲೆ ಸಮೇತ. ಆಮೇಲೆ ಇದು ವಿಧಾನಸೌಧ ಲೈಬ್ರರಿ ಒಳಗೆ Haveri M L A, Byadgi M L A ಆಗಿ ಸದನದೊಳಗೆ ಕೇಳಿದ ಪ್ರಶ್ನೆಗಳು ಅವನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಸಂಶೋಧನಾತ್ಮಕ ಗ್ರಂಥ ಆತು. ಅದಕ್ಕೆ ಗುರು ಚನ್ನಬಸಪ್ಪರು ಭಾಳ ಚಂದ ಮುನ್ನುಡಿ ಬರೆದ್ರು. ಇವರು ಬಿ ಜಿ ಸನ್ಮಾನ್ಯ ಬಿ ಜಿ ಬಣಕಾರ ಬೆನ್ನುಡಿ ಬರೆದ್ರು. ಅದನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲೇ ಬಿಡುಗಡೆ ಮಾಡಿದ್ರು ಅವರೇ. ಪಾಟೀಲ್ ಪುಟ್ಟಪ್ಪನವರು ಅಲ್ಲೇ ಮಾಡಿಸಿದ್ರು ಅದನ್ನ ಗಾಂಧಿ ಭವನದಲ್ಲಿ. ಆಕೆ ಎಚ್ ಕೆ ಪಾಟೀಲ್ರು ಎಲ್ಲರೂ ಬಂದಿದ್ದರು. ಅದಕ್ಕೆ ಅದರ ಕೃತಿ ಪರಿಚಯಕ್ಕೆ ಅಂದ್ರೆ ಬಿಡುಗಡೆದ್ದು ಅವರ ಜವಾಬ್ದಾರಿ ಹೊತ್ತಿದ್ರು, ನನಗಿಂದೇನಿಲ್ಲ. ಎಸ್ ಜಿ ಸಿದ್ದರಾಮಯ್ಯರು ಕೊಟ್ಟಿದ್ದರು. ನನಗೆ ಹೆದರಿಕೆ ಬಂತು, ಅಯ್ಯೋ ಅಂತ ದೊಡ್ಡ ಸಾಹಿತಿಗೆ ಕೃತಿ ಕೊಟ್ಟಾರ ಪರಿಚಯ, ನಂದು ಹೆಂಗೈತೇನೋ, ಅವ್ರು ನೋಡಿರ್ಲಿಲ್ಲ ನಾವು ಫಸ್ಟ್ ಟೈಮ್ ಅವತ್ತು ಅವತ್ತ ಭೇಟಿಯಾಗಿದ್ದು. ಆದ್ರೆ ಅವರು ಕೃತಿ ಪರಿಚಯ ಮಾಡೋ ಮುಂದೆ ಹೇಳಿದ್ದು ಕೇಳಿ ನನಗೆಷ್ಟು ನಾನು ಬರ್ದನೇನು ಇದನ್ನ ಅನ್ನೋ ಮಟ್ಟಕ್ಕೆ ಅವ್ರು ಹೇಳಿದರು, ನಾವೆಲ್ಲ ಬೆಂಗಳೂರಾಗ ಕುಂತು ಕುವೆಂಪು ಬೇಂದ್ರೆ ಅಂತ ತಿರ್ಗಾಮುರ್ಗ ಅದನ್ನ ಮಾಡ್ತೇವೆ, ತನ್ನ ನೆಲದ ಒಂದು ಅಳಿಸಿ ಹೋಗಬಹುದಾದ ಚರಿತ್ರೆಯನ್ನು ಆಕಿ ಎತ್ತಿ ಹಿಡ್ದಾಳ, ಎಲ್ಲರೂ ಅವ್ರವ್ರ ಕ್ಷೇತ್ರದೊಳಗೆ ಹಿಂಗೆ ಮಾಡಿದ್ರ ಕೆಲಸನ ಸಮಗ್ರ ಕನ್ನಡ ಸಾಹಿತ್ಯ ಹೆಚ್ಚು ಸಮೃದ್ಧ ಆಕತಿ ಅಂಥೇಳಿ ಭಾಳ ಚಂದ ಮಾತಾಡಿದರು. ಅವಾಗ ನನ್ನ ಬರವಣಿಗೆ ಸಾರ್ಥಕ ಆಯ್ತು ಅನ್ನಿಸ್ತು. ಆ ಪುಸ್ತಕ ಮೂರು ಪ್ರಶಸ್ತಿಗಳನ್ನು ಪಡೆಯಿತು. ಲೇಖ ಉತ್ತ ಕರ್ನಾಟಕ ಲೇಖಕಿಯರ ಸಂಘದ ನೀಳಾದೇವಿ ಪ್ರಶಸ್ತಿಯನ್ನು, ಗಾಂಧಿ ಭವನದ ಮೈಲಾರ್ ಮಹಾದೇವ್ ದತ್ತಿ ಪ್ರಶಸ್ತಿಯನ್ನು ಪಡೀತು. ನಂತರ ಶರಣ ಸಾಹಿತ್ಯ ಪರಿಷತ್ತಿಂದ ಒಂದು ದತ್ತಿ ಪ್ರಶಸ್ತಿಯನ್ನು ಪಡೀತು. ಆನಂತರ ಅದು ಚಲನಚಿತ್ರ ಆಯ್ತು. ಅದು ಆಕಸ್ಮಿಕ, ನಾನೇನು ನಾನೆಂದೂ ಯಾವುದಕ್ಕೂ ಬೆನ್ನು ಹತ್ತದವಳು ಅಲ್ಲ, ಮಾಡಬೇಕು ಅಂದ ನನ್ನ ಪಾಡಿಗೆ ನಾ ಬರ್ಕಂತ ಇದ್ದಕ್ಕಿ. ಅವರು ಚಲನಚಿತ್ರ ಮಾಡೋರು ಸತ್ತು ಅನ್ನೋರು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಹೋದ್ರಂತ. ಅಲ್ಲೇ ಉಮೇಶ್ ಬಣಕಾರ್ ಇದ್ದರು, ಮಹಾದೇವ್ ಬಣಕಾರ್ ಮಗ. ಅವರು ಹಿಂಗೆ ಮಾಡ್ತೇವೆ ಅನ್ನಕ್ಲಿಗೆ ಅದನ್ನ ಮಾಡೋದಾದ್ರೆ ನಮ್ಮ ಸಂಕಮ್ಮಕ್ಕೆ ಭಾಳ ಚಲೋ ಬರ್ದಾಳ ಸಂಶೋಧನಾತ್ಮಕಂತ, ಅದನ್ನ ಮಾಡ್ರಿ ಅಂದ. ಅವ್ರು ಇಲ್ಲಿ ಬಂದು ಕೇಳ್ಕೊಂಡ್ರು, ಕೇಳಿ ಪರ್ಮಿಷನ್ ತೊಗೊಂಡು ಹೋಗಿ ಮಾಡಿದರು. ಅದ್ರೊಳಗೆ ಅವ್ರ ತಾಯಿ ಪಾತ್ರನೂ ಮಾಡಿದೆ. ನಂತರ ಅದು ಹಿಂದಿ ಕೂಡ ಟ್ರಾನ್ಸ್ಲೇಟ್ ಆಯ್ತು. ಅದು ಒಂದು ದೊಡ್ಡ ಕೆಲಸ ಆಯ್ತು ಅಂತ ಬಹುಶಃ ಅಂದರು. ಬಹುಶಃ ಒಬ್ಬ ನಮ್ಮ ನೆಲದ ಮಹಿಳೆಯನ್ನು, ಸ್ವಾತಂತ್ರ್ಯ ಹೋರಾಟಗಾರ್ತಿಯನ್ನು ಉತ್ತರ ಭಾರತಕ್ಕೂ ಮುಟ್ಟಿಸುವ ಒಂದು ಕೆಲಸ ಆಯ್ತು ಅಂಥೇಳಿ ನಮ್ಮ ಗದಗ ಸ್ವಾಮೀಜಿಯವರೆಲ್ಲ ಇದು ಮಾಡಿದ್ರು. ಅದು ಅದು ನನಗೆ ಭಾಳ ಸಂತೃಪ್ತಿ ಇತ್ತಂತ.
ಮೇಡಮ್, ಈಗ ನೀವು ಪಾಟೀಲ್ ಪುಟ್ಟಪ್ಪನವರ ಮಾನಸ ಪುತ್ರಿ ಅಂತ ಕರೀತಾರೆ ಮೇಡಮ್, ಯಾಕೆ ಆ ಥರ ಕರೀತಾರೆ ಮೇಡಮ್?
ಅದು ನಂದು ಒಂದೇನೋ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ದೊಡ್ಡ ಆಲದ ಮರದ ಆಶ್ರಯ ನನಗೆ ದೊರೀತು. ನನಗೆ ತಂದೆ ಇಲ್ಲದೆ ಬೆಳೆದ ನಾ ಹೆಚ್ಚಾಗಿ, ನಮ್ಮ ತಂದೆ ಬಾಲ್ಯದಲ್ಲಿನೇ ದೂರ ಆದರೂ ಇದ್ದಿಲ್ಲ. ಹಾಗಾಗಿ ಅವರು ವಿದ್ಯಾರ್ಥಿ ಸಂಘದ ಕಾರ್ಯಕ್ರಮಕ್ಕೆ ಭಾಳ ಹೋಗ್ತಿದ್ವಿ ನಾವು, ಅಲ್ಲೆಲ್ಲ ಕೂಡ್ತಿದ್ರು. ಆಮೇಲೆ ನಾವು ಬ್ಯಾಡಗಿಯಲ್ಲೇ ಓದಿದ್ದವ್ರು, ನಮ್ಮ ದೊಡ್ಡ ಅಪ್ಪರ ಮನೆಯಲ್ಲೇ ಇದ್ದು ಓದಿದ್ದು. ಕೆ ಪುಸ್ತಕಗಳನ್ನ ಕೊಡ್ತಿದ್ದೆ ಹೋದಾಗೆಲ್ಲ ಕಾರ್ಯಕ್ರಮದಾಗ. ಅವ್ರಿಗೆ ಇಷ್ಟು ಖುಷಿ, ಹೆಣ್ಮಕ್ಳು ಹಿಂಗೆ ಖಾಲಿ ಟೈಮ್ ಕಳೆಯೋದನ್ನ ಹಿಂಗೆ ಬರೀಬೇಕು ಅನ್ನೋದು ಬರೆಯೋರ್ನ ಭಾಳ ಪ್ರೋತ್ಸಾಹ ಮಾಡ್ತಿದ್ರು ಅವರು. ಹಾಗಾಗಿ ನನ್ನ ಬರವಣಿಗೆ ಆದಾದಂಗೆ ಅವರು ಅವ್ನ ಓದ್ ಓದ್ದಂಗೆ ಪ್ರತಿಯೊಂದು ಓದ್ತಿದ್ರು. ಆಕಾಶವಾಣಿ ಚಿಂತನ ಕೇಳಿದ ತಕ್ಷಣ ಹಚ್ಚೋರು. ಅವ್ರಿಗೆ ನಿನ್ನ ಬರವಣಿಗೆಗಳು ಭಾಳ ಸತ್ವೈತಿ, ನೀನು ಮುಂದುವರ್ಸು ಅಂತ ಅವ್ರ ಮಕ್ಕಳಕ್ಕಿಂತ ಹೆಚ್ಚು ಅವ್ರ ಗಂಡ ಹೆಂಡತಿ ನನ್ನ ಭಾಳ ಪ್ರೀತಿ ಮಾಡಾಕತ್ತಿದ್ರು. ಕೊನೆಯವರೆಗಿನ ಅವರು ವಿದ್ಯಾರ್ಥಿ ಸಂಘದ ಗೌರವ ಉಪಾಧ್ಯಕ್ಷರನ್ನ ಮಾಡಿದ್ರು ನನ್ನ, ಅವರು ಅಧ್ಯಕ್ಷರ ಇದ್ದರು. ಆಮೇಲೆ ಅದು ಯಾರು ಸಿದ್ಲಿಂಗಯ್ಯ, ಕವಿ ಸಿದ್ಲಿಂಗಯ್ಯ, ಬಸಂತ್ ಕುಮಾರ್ ಪಾಟೀಲ, ದೇವದಾಸಿ ವಿಮೋಚನಾ ಇವರು ಬಿ ಎಲ್ ಪಾಟೀಲ್ ಅವ್ರ ಜೊತೆಗೆ ನನ್ನ ಗೌರವ ಅಧ್ಯಕ್ಷರು ಮಾಡಿ ಉಪಾಧ್ಯಕ್ಷ ಮಾಡಿದರು. ಅವ್ರು ಕೊನೆಯವರೆಗೆ ಎಲ್ಲರೂ ಅನ್ನೋರು ಎಲ್ಲ ಕಾರ್ಯಕ್ರಮದಾಗೂ ಪರಿಚಯ ಮಾಡೋ ಮುಂದೆ ಪಾಟೀಲ್ ಪುಟ್ಟಪ್ಪನವರ ಮಾನಸ ಪುತ್ರಿನ ಅಂತಂದು ಅದೊಂದು ಇದು ಕೊಟ್ಟು ಹೋದರು. ನಾ ಅದೇ ಹೇಳ್ತೀನಿ, ನನಗೆ ಯಾವ ಪ್ರಶಸ್ತಿ ಸಿಕ್ಕರೂ ಸಂತೋಷ ಆಗಲ್ಲ, ಅದು ಶಾಶ್ವತ ಪ್ರಶಸ್ತಿ ನನಗೆ. ಪಾಟೀಲ್ ಪುಟ್ಟಪ್ಪನ ಮಗಳು, ಅವರು ದತ್ತು ಪುತ್ರಿ, ಮಾನಸ ಪುತ್ರಿ ಏನೇನೆಲ್ಲ ಹೇಳ್ತಾರೆ ಎಲ್ಲ ಕಡೆ, ಅದು ನನಗೆ ದೊಡ್ಡ ಪ್ರಶಸ್ತಿ. ಅದು ಒಂದು ಆಲದ ಮರದ ಆಶ್ರಯ ಸಿಕ್ಕದಕ್ಕೆ ನನಗಿನ್ನೂ ಹೆಚ್ಚು ನನ್ನಲ್ಲಿ ಸಕಾರಾತ್ಮಕ ಚಿಂತನೆಗಳನ್ನು ಬಿತ್ತಿದ್ರು ಅವರು. ನಂದು ಸ್ಪೈನಲ್ ಆಪ್ರೇಷನ್ ಆದಾಗ ಮಾತಾಡ್ಸಕ್ಕೆ ಬಂದರು ಗಂಡ ಹೆಂಡತಿ. ಅವಾಗಪ್ಪ ನಾವು ಹಂಗೆ ಕಾಲು ಬೀಳಕ್ಕೆ ಅವ್ರು ಬರಕ್ಲಿ ನಮಸ್ಕಾರ ಮಾಡ್ತಿದ್ವಿ, ಬೀಳೋಕ್ಕಾಗಲ್ಲ ನನಗೆ ಅನ್ನಕ್ಲಿ, ಏ ಹುಚ್ಚಿ ಯಾರಿಗೆ ಬೀಳಬಾರ್ದು ಅಂತ ದೇವ್ರು ನಿನಗೆ ಹೆಂಗೆ ಮಾಡ್ಯಾನ ಅಂತ ತಿಳ್ಕ, ಯಾರ ಕಾಲು ಬೀಳಬೇಡ ಅಂತ. ಅದು ಒಂದು ಎದ್ದು ನನ್ನ ಎದ್ದು ಕುಂದ್ರಕ್ಕೆ ಇದು ಆತದು. ಹೌದಲ್ಲ, ನಾನು ಆರಾಮಿಲ್ಲ ಕಾಲು ಇದು ಆತ ಅಂತ ಕುಂದ್ರಕ್ಕಿಂತ ಕೊಡುಕೊಂಡು ಎದ್ದು ಅವಾಗ ಹೆಚ್ಚು ಇನ್ನೂ ಬರವಣಿಗೆಗೆ ನಾನು ಇದು ಮಾಡಿದೆ. ಅವರಿಂದ ಸಕಾರಾತ್ಮಕ ಧೋರಣೆಗಳ ಭಾಳ ಬೆಳೆಸ್ಕೊಂಡೆ.
ನೀವು ಈ ಸಾಹಿತ್ಯ ಬರವಣಿಗೆ ಪಾದಾರ್ಪಣೆ ಮಾಡಲು ನಿಮ್ಮ ಕುಟುಂಬದ ನಿಮ್ಮ ಕುಟುಂಬದ ಸಹಕಾರ ನಿಮ್ಮ ಜೊತೆ ಹೇಗಿದೆ ಮೇಡಮ್?
ನನ್ನ ಕುಟುಂಬದ ಸಹಕಾರ ಯಾವಾಗಲೂ ಐತೆ. ಯಾಕಂದ್ರೆ ನಮ್ಮ ಮನೆಯವರು ಸಹ ಅವರು ಬುಕ್ಸ್ ಓದುವ ಹವ್ಯಾಸ ಎಲ್ಲರಿಗೆ, ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಸತತ ಬುಕ್ ಬೇಕು. ಅವ್ರ ಜರ್ನಿ ಒಳಗೆ ಯಾವಾಗಲೂ ಅವರು ಇಂಗ್ಲೀಷ್ ಸಾಹಿತ್ಯ ಭಾಳ ದೊಡ್ಡದೈತೆ ಅವ್ರದ್ದು. ಹಂಗಾಗಿ ಅವ್ರಿಗೆ ಅದ್ರ ಬಗ್ಗೆ ನನಗೇನು ಆಮೇಲೆ ಅವ್ರಿಗೇನು ತೊಂದರೆ ಆಗ್ಲಿಲ್ದಂಗೆ ಮನ್ಯಾಗೆಲ್ಲದು ನನಗದೇ ಮೊದಲು ಕುಟುಂಬ ಇದು ಪೀಸ್ ಆಫ್ ಫ್ಯಾಮಿಲಿ ಕಾಯ್ಕೊಂತಿದ್ದು ನಾನು. ಕುಟುಂಬದ ಎಲ್ಲ ವ್ಯವಸ್ಥೆಯನ್ನು ಮಾಡಿ ನಂತರ ರಾತ್ರಿ ಹೊತ್ತು ನನ್ನ ಟೈಮ್ ಫ್ರೀ ಇದ್ದಾಗ ನಾವು ಬರಿತಿದ್ದೆ. ಹಾಗಾಗಿ ಅವರು ಎಂದು ಯಾರೂ ಅಡ್ಡಿಪಡಿಸ್ಲಿಲ್ಲ, ನಾನು ಅವ್ರಿಗೇನು ತೊಂದರೆ ಮಾಡಲಿಲ್ದಂಗೆ ನನ್ನ ಬರವಣಿಗೆ ಮುಂದುವರ್ಸ್ಕೊಂಡು ಬಂದೆ.
ಮೇಡಮ್, ನೀವು ಅಧ್ಯಕ್ಷತೆ ವಹಿಸಿ ಇಲ್ಲಿವರೆಗೂ ಅಧ್ಯಕ್ಷತೆ ವಹಿಸಿದ ಪ್ರಮುಖ ಸಮ್ಮೇಳನಗಳು ಯಾವ್ಯಾವ ಮೇಡಮ್?
ಭಾಳ ಇದು ಬ್ಯಾಡಗಿ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಆಗಿದ್ದೆ. ಆಮೇಲೆ ಅನೇಕ ಕವಿಗೋಷ್ಠಿಗಳ ಜಿಲ್ಲಾ ಸಮ್ಮೇಳನದಲ್ಲಿ ಅಲ್ಲಿ ಕವಿಗೋಷ್ಠಿಗಳ ಅಧ್ಯಕ್ಷತೆ ಆಗೈತಿ. ವಿದ್ಯಾರ್ಥಿ ಸಂಘದಾಗ ಅನೇಕ ಕಾರ್ಯಕ್ರಮಗಳ ಅಧ್ಯಕ್ಷತೆ ವಹಿಸೀನಿ. ಆಮೇಲೆ ಮೂಡುಬಿದಿರೆ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿ, ಮೈಸೂರು ದಸರಾ ಕವಿಗೋಷ್ಠಿ, ರಾಯಚೂರು ದ ಸಮ್ಮೇಳನ ಕವಿಗೋಷ್ಠಿ, ಆಮೇಲೆ ಆಲ್ ಇಂಡಿಯಾ ಪೊಯಿಟೆನ್ಸ್ ಕಾನ್ಫರೆನ್ಸ್ ಅಂತ ಒಂದು ಸಂಘಟನೆ ಇದೆ. ಅದರಲ್ಲಿ ನಾವು ಕರ್ನಾಟಕದ ಅನೇಕ ಲೇಖಕಿಯರು, ಮಾರಿಷಸ್ ದೇಶದೊಳಗೂ ನಮ್ಮದು ಇದು ಆತಲ್ಲಿ, ಛತ್ತೀಸ್ಗಢ, ಹೈದರಾಬಾದು, ಡೆಲ್ಲಿ, ಬಿಜಾಪುರ, ಹಿಂಗೆ ಅನೇಕ ಕಡೆ, ಬರೋಡಾ, ಅನೇಕ ಕಡೆ ಸಮ್ಮೇಳನಗಳಲ್ಲಿ ಅದು ಅಲ್ಲಿ ಎಲ್ಲ ಭಾಷೆಯ ಕವಿತ್ರಿಯರು ಬಂದಿರ್ತಾರೆ. ಹಾಗಾಗಿ ನಮಗೆ ಇನ್ನೂ ಹೆಚ್ಚು ಎಲ್ಲರ ಒಡನಾಟ ಬಂತು. ಬಹುಶಃ ಇಂದಿರಾ ಗೋಸ್ವಾಮಿ ಜಾನ ಇದು ಪ್ರಶಸ್ತಿ ಪುರಸ್ಕೃತರವರು ಇಂದಿರಾ ಗೋಸ್ವಾಮಿ ನಮ್ಮ ಕರ್ನಾಟಕದ ಸೊಸೆ, ಅವ್ರ ಕೂಟ ಒಂದು ಪ್ರಶಸ್ತಿ ಕೌದೆ ಅಂಡಾಳ ಅಂತ ಹೇಳಿ ಛತ್ತೀಸ್ಗಢದಾಗ ಪಡೆದೆ. ಅವರಂತೂ ಬಹಳ ಇಷ್ಟ, ನಮ್ಮ ಕರ್ನಾಟಕದವರು ಅಂತ ಹೇಳಿ ನಮ್ಮನ್ನು ಭಾಳ ಇಷ್ಟಪಟ್ಟರು. ಆಮೇಲೆ ಒಂದು ಘಟನೆ ಹೇಳ್ಬೇಕಂದ್ರೆ ಹೈದರಾಬಾದ್ನಲ್ಲಿ ಕಾರ್ಯ ಇದು ಆದಾಗ ಸಾಹಿತ್ಯ ಸಮ್ಮೇಳನಕ್ಕೆ ಹೋದಾಗ ಅವರು ಎಲ್ಲ ಭಾಷೆಯ ಗೋಷ್ಠಿಗಳು ಇರ್ತಾವು. ನನಗೆ ನಮ್ಮದು ಕನ್ನಡ ಗೋಷ್ಠಿನ ಟೈಮ್ ದಾಟಿ ಬೇರೆ ಬೇರೆ ಕೊಡಾಕತ್ತಿದ್ರು. ಅವಾಗ ನಾವೆಲ್ಲ ಸಾರಾ ಅಬೂಬ್ಕಾರ ಅವರಿದ್ದರು, ಹೊರಗೆ ಹೋಗಿ ಕರ್ಕೊಂಡು ಹೋಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಮಾಡಿದಾಗ ನಾವು ಒಂದು ಚುಟುಕು ಓದಿದೆ, ಆಗ ತಕ್ಷಣ ಆಶುಭ ಚುಟುಕು ಅದು ಭಾಳ ಫೇಮಸ್ ಆಗಿ ಎಲ್ಲರೂ ಕುಣಿದ್ರು. ಅಲ್ಲಿ ಪತ್ರಿಕೆ ಆಂಧ್ರ ಜ್ಯೋತಿ ಒಳಗೆ ಪತ್ರಿಕೆ ಒಳಗೆ ನನ್ನ ಇದು ಸಂದರ್ಶನ ಮಾಡಿ ಪತ್ರಿಕೆ ಕಳಿಸಿದ್ರು ಅವ್ರು, ಐತೆ ಅಲ್ಲಿ ಅದು ಆಂಧ್ರ ಜ್ಯೋತಿ ಪತ್ರಿಕೆ. ಹಿಂಗೆ ಹೊರಗಡೆ ಅಡ್ಡಾಡೋದ್ರಿಂದ ನಮಗೆ ಒಂಥರ ವ್ಯಕ್ತಿತ್ವ ವಿಕಸನಕ್ಕೆ ಒಂದು ಇದು ದಾರಿ ಆಯಿತು ಅಂತ ಹೇಳ್ಬೋದು.
ನಿಮಗೆ ಸಿಕ್ಕಂತಹ ಪ್ರಮುಖ ಪ್ರಶಸ್ತಿ ಪ್ರದಾನಗಳು ಯಾವ್ಯಾವ ಮೇಡಮ್?
ಅದೇ ಆಲ್ ಇಂಡಿಯಾ ಪೊಯೆಟಸ್ ಕಾನ್ಫರೆನ್ಸ್ನಾಗ ಕೌದೆ ಅಂಡಾಳ, ಆಮೇಲೆ ತಪನಿ ಪ್ರಶಸ್ತಿ ಸಿಕ್ಕು, ತಿರುಗಿ ಕರ್ನಾಟಕ ಇದರಿಂದ ಅತ್ತಿಮಬ್ಬೆ ಪ್ರಶಸ್ತಿ ಸಿಕ್ತು, ಲೇಖಕಿಯರ ಸಂಘದಿಂದ ನೀಳಾದೇವಿ ಪ್ರಶಸ್ತಿ, ಶರಣ ಸಾಹಿತ್ಯ ಪರಿಷತ್ತಿಂದ ವತ್ಸಲ ದತ್ತಿ ಪ್ರಶಸ್ತಿ, ಆಮೇಲೆ ನಮ್ಮ ಬಿಜಿ ಬಣಕಾರ್ ದತ್ತಿ ಪ್ರಶಸ್ತಿ ಸಿಕ್ತು, ಕ ವಿದ್ಯಾರ್ಥಿ ಸಂಘದಿಂದ ಸಾಧನಾ ಪ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು, ಶಾಂತಲಾ ಪ್ರಶಸ್ತಿ ಸಿಕ್ತು, ಕ ಉತ್ತರ ಕರ್ನಾಟಕ ಲೇಖಕಿಯರ ಸಂಘದಿಂದ ಸಾಹಿತ್ಯಶ್ರೀ ಪ್ರಶಸ್ತಿ, ಹಿಂಗೆ ಬಹಳಷ್ಟು ಅದಾವು ಪ ಪ್ರಶಸ್ತಿಗಳು. ಈಗ ಮೊನ್ನೆ ತಾನೇ ಇದು ಸುವರ್ಣ ಶ ಸಂಭ್ರಮ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಈ ಸರಿ ನವೆಂಬರ್ ಒಂದಕ್ಕೆ.
ಮೇಡಮ್, ಈಗ ನೀವು ಬರೀತಿರುವ ಕೃತಿ ಯಾವುದು ರೀ? ಯಾವ ವಿಷಯದ ಮೇಲೆ ಕೃತಿಗಳನ್ನ ರಚನೆ ಮಾಡ ಅಂತೀರಿ ಮೇಡಮ್?
ನಾನು ಈಗ ಸದ್ಯ ಅಂತೂ ಕ ಚುಟುಕಾದವು, ವಚನ, ಆಧುನಿಕ ವಚನಗಳಾದವು, ಅಭಿನಂದನಾ ಗ್ರಂಥಗಳಾದವು, ಜೀವನ ಚರಿತ್ರೆಗಳ ಎಲ್ಲವ ಎಲ್ಲವನ್ನೂ ಬರೆದಿದ್ದೇನೆ. ಈಗ ಮುಂದೆ ನನ್ನ ಉಪನ್ಯಾಸಗಳ ಗ್ರಂಥಮಾಲೆ ಅದೊಂದು ಮಾಡಬೇಕು ಅಂತ ಮಾಡೇನಿ. ಅನೇಕ ಇದಕ್ಕೆ ಸಂಪಾದಕಿಯಾಗಿ ಕೆಲಸ ಮಾಡೇನಿ ನಾನು ಸ್ಮರಣ ಸಂಚಿಕೆಗಳಿಗೆ. ಬರವಣಿಗೆ ದೈತಿ ನನಗೆ ಅನಾರೋಗ್ಯದಿಂದ ಈಗ ಒಂದು ವರ್ಷ ನಾನು ತ ಭಾಳ ಇದು ಅನುಭವಿಸಿದೆ, ಬರವಣಿಗೆ ತಟಸ್ಥಾಗಿತ್ತು. ಇನ್ನು ಮುಂದೆ ಶುರು ಮಾಡಬೇಕು.
ಮೇಡಮ್, ಈಗಿನ ಯುವ ಸಾಹಿತಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಈಗ ಯುವ ಸಾಹಿತಿಗಳು ಬಹಳಷ್ಟು ಭಾಳ ಬೆಳೀತಾ ಇದಾರೆ, ಬೆ ಅದೊಂದು ಒಳ್ಳೆಯದು ಬೆಳವಣಿಗೆ. ಆದ್ರೆ ಅವ್ರಿಗೆ ತಕ್ಷಣ ಒಂದು ಕೃತಿಯನ್ನು ಪ್ರಿಂಟ್ ಮಾಡಿಸೋ ಒಂದು ಹವ್ಯಾಸ ಭಾಳ ಐತಿ. ಅದು ಅಷ್ಟು ದುಡುಕಬಾರ್ದು. ನಮ್ಮ ಬರಹ ನಾನು ಪ್ರಿಂಟ್ ಮಾಡೋಕ್ಕೆ ಶುರು ಮಾಡಿದ್ದು ನಲ್ವತ್ತು ವರ್ಷಕ್ಕೆ ಜೋಡಿ ಹಿಕ್ಕಿ ಪ್ರಿಂಟ್ ಆಗಿದ್ದು. ಸೊ ಯಾಕಂದ್ರೆ ನಮ್ಮ ಅನುಭವಜನ್ಯವಾದ ಸಾಹಿತ್ಯ ಜನರ ಹೃದಯನ ಬೇಗ ತಡ್ತೈತಿ, ಮುಟ್ತೈತಿ. ಅದು ಆ ಸುಮ್ಮನೆ ಬರೆಯೋದು, ಹಂಗೆ ಬರೆದು ಪ್ರಿಂಟ್ ಮಾಡೋದು ಮಾಡೋದು ಮಾಡಬೇಡ್ರಿ ದಯವಿಟ್ಟು. ಆ ಸಾಹಿತ್ಯ ಯಾರ ಸ್ವತ್ತು ಅಲ್ಲ, ಅದು ಸರ್ವರ ಸಂಪತ್ತು. ಎಲ್ಲರೂ ಬೆಳೆಸ್ಬೋದು, ಎಲ್ಲರೂ ಬರಿಬೋದು, ಇಲ್ಲ ಅನ್ನಲ್ಲ. ಆದ್ರೆ ಒಂದು ಗಟ್ಟಿ ಸಾಹಿತ್ಯ ಕೊಡೋ ಪ್ರಯತ್ನ ಮಾಡಿರಿ. ಆ ಒಂದು ವೇಗದ ಆವೇಗ ಏನೈತಲ್ಲ ಅದು ಒಳ್ಳೇದಲ್ಲ. ನಿಧಾನವೇ ಪ್ರಧಾನ. ನಾವು ಎಷ್ಟು ನಿಧಾನ ಮಾಡ್ತೇವೆ ಅದು ಪ್ರಧಾನವಾಗಿ ಬೆಳಿತೈತಿ. ಅದಕ್ಕೆ ಸಹನೆ ಅನ್ನೋದು ಒಂದು ಇದು ಕೊಡ್ತೈತಿ ನಮಗೆ. ಖರೆ ಅಂದ್ರೆ ವಿನಯ ವಿಜಯ ಕೊಡ್ತೈತಿ, ಸಹನೆ ಸಾಮರ್ಥ್ಯ ಕೊಡ್ತೈತಿ. ಆ ಸಹನೆಯಿಂದ ಒಂದು ವಿನಯವಂತಿಕೆಯಿಂದ ನೀವು ಬರವಣಿಗೆ ಮಾಡಿರಿ. ಈಗಿನ ಅನೇಕ ಯೋಗ ಬರಹಗಾರರು ಒಳ್ಳೆ ಚಲೋ ಬರೆಯುತ್ತಾ ಇದಾರೆ, ಬರೀರಿ. ನಮ್ಮ ಖುಷಿ, ನಮ್ಮ ಸಾಹಿತ್ಯ ಇನ್ನೂ ಹೆಚ್ಚು, ಕನ್ನಡ ಸಾಹಿತ್ಯ ಇನ್ನೂ ಹೆಚ್ಚು ಸಂಪದ್ಭರಿತ ಆಕತಿ. ಅದಕ್ಕೆ ಅವ ಅದು ಅವಸರ ಮಾಡಬೇಡ್ರಿ. ಸಾವಕಾಶ ಜಾಸ್ತಿ ಓದೋದು, ಅದ ರೀಡ್ ಮೋ ಮೋರು ರೈಟ್ ಲೆಸ್ ಅಂತ ಹೇಳ್ತಾರೆ. ನಾವು ಜಾಸ್ತಿ ಓದಬೇಕು, ಕಡಿಮೆ ಬರಿಬೇಕು. ಓದೋದು ಭಾಳ ಇರ್ತೈತೆ. ನಾನು ಇನ್ನೂ ಎಷ್ಟೋ ಓದೋದೈತಿ ಅಂತ ಅನ್ಸಾಕತೈ ಅನ್ನಿಸ್ತೈತಿ ನನಗಿನ್ನೂ. ಅದಕ್ಕೆ ಓದೋ ಹವ್ಯಾಸ ಹೆಚ್ಚು ಬೆಳೆಸ್ಕೊರಿ, ಅದು ನಿಮ್ಮನ್ನು ಬೆಳೆಸ್ತೈತಿ ತಾನ ಅಂತ. ನಾವು ಒಳಗೆ ಓದಿ ಓದಿ ಒಳಗಿದ್ದು ತಾನ ಒದ್ಕೊಂಡು ಹೊರಗೆ ಬರ್ತೈತಿ, ಅದು ಬರ್ಯಾಕೆ ಹಸ್ತೈತಿ. ಅದಕ್ಕೆ ಓದ್ರಿ, ಹೆಚ್ಚು ಓದೋದು ಮಾಡಿರಿ ಅಂತ ಹೇಳೋದು.
ಬನ್ನಿ, ಇಷ್ಟು ಸಾಹಿತಿ ಸಂಕಮ್ಮ ಸಂಕಣ್ಣನವರ ಮಾತುಗಳು. ಮುಂದಿನ ಸಂದರ್ಶನದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಸಮಗ್ರ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.